ನಮಸ್ಕಾರ ಗೆಳೆಯರೆ, ನಾನು ಶಿವರಾಜ್ ಹುಮ್ನಾಬಾದೆ, ಸ್ಮಾರ್ಟ್ ಕೃಷಿ ಪಶುಪಾಲನ್ ಟ್ರೈನಿಂಗ್ ಸೆಂಟರ್. ಈ ತಮ್ಮ ಟ್ರೈನಿಂಗ್ ಸೆಂಟರಲ್ಲಿ ತಮ್ಮೆಲ್ಲರ ಸ್ವಾಗತ. ಇವತ್ತು ನಾವು ಒಂದು ಲೇಯರ್ ಫಾರ್ಮ್ ನೋಡ್ಲಿಕ್ಕೆ ಬಂದಿದ್ವಿ. ಪುಣೆ ಮುಂಬೈ ರೋಡಲ್ಲಿ, ಹೈವೇಯಲ್ಲಿ, ತಳೆಗಾಂವ್ MIDC ರೋಡಲ್ಲಿ ಗುಲೆ ಪೊಲ್ಟ್ರಿ ಫಾರ್ಮ್ ಅಂತ ಒಂದು ಲೇಯರ್ ಫಾರ್ಮ್ ಇದೆ. ಮೊಟ್ಟೆಗಾಗಿ ಕೋಳಿ ಸಾಕಾಣಿಕೆ. ಬನ್ನಿ ನೋಡೋಣ. ಬನ್ನಿ. ಬನ್ನಿ ನೋಡೋಣ. ನೋಡಿ, ಎಲ್ಲ ಮೊಟ್ಟೆ ಕಲೆಕ್ಟ್ ಮಾಡಿಟ್ಟಿದ್ದಾರೆ. ಇದು ಲೇಯರ್ ಫಾರ್ಮ್, 2 ಲೇಯರ್ ಫಾರ್ಮ್ ಅಂದರೆ 2 ಲೇಯರ್ ಇವೆ ಇಲ್ಲಿ. ಓಕೆ, ಇದು 2 ಲೇಯರ್ ಇವೆ ಇಲ್ಲಿ. ಇದು BB 300 ಪಕ್ಷಿ. BB 300 ಪಕ್ಷಿ. ಓಕೆ, ಕೆಂಪು ತುರ ಇರುತ್ತೆ ನೋಡ್ರಿ ಇದಕ್ಕೆ. ಓಕೆ, ಇದು ಆಹಾರದ ಟ್ರೇ, ಇದು ಮೊಟ್ಟೆಗಳ ಟ್ರೇ. ಓಕೆ, ಇಲ್ಲಿ ಆಹಾರ ಹಾಕಬೇಕು, ಕಂಟಿನ್ಯೂ ಆಹಾರ ತಿನ್ಕೋತಿರುತ್ತೆ. ಇಲ್ಲಿ ಮೊಟ್ಟೆ ಬಂದುಬೀಳುತ್ತೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಮೊಟ್ಟೆ ಕಾಣಿಸ್ತಾ ಇದೆ. ಇಲ್ಲಿ ಮೊಟ್ಟೆ ಬಂದು ಬಿದ್ದಿದೆ ನೋಡಿ. ಓಕೆ, ಇದು ನೀರಿನ ನಿಪ್ಪಲ್ ಅದು ನೋಡಿ. ಈ ಥರ ಮೇಲೆದ್ದರೆ ನೀರು ಕೆಳಗಡೆ ಬರುತ್ತೆ. ಯಾವ ಕೋಳಿಗೆ ನೀರು ಕುಡಿಬೇಕು ಅನ್ನಿಸ್ತು, ಇದು ಈ ಥರ ಪ್ರೆಸ್ ಮಾಡಿದ ಮೇಲೆ ನೀರು ಕೆಳಗಡೆ ಬಂದ್ಬಿಡುತ್ತೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಗೊಬ್ಬರ ಕಲೆಕ್ಟ್ ಆಗಿದೆ. ಇಲ್ಲೆಲ್ಲ ತಿಂಗಳಿಗೆ ಒಂದ್ಸಲ, 2 ತಿಂಗಳಿಗೆ ಒಂದ್ಸಲ ರೈತರ ಬೇಡಿಕೆ ಥರ ಅವರು ಸೆಲ್ ಮಾಡ್ತಾರೆ. ಇದು ಲೇಯರ್ ಫಾರ್ಮ್. ಬ್ರಾಯ್ಲರ್ ಶೆಡ್ ಹೆಂಗಿರುತ್ತಲ್ಲ ಅದೇ ಥರ ಶೆಡ್ ಕಟ್ಟಬೇಕು. ಅದರಲ್ಲಿ ಈ ಥರ ನಾವು ಕೇಜಸ್ ಕೂಡಿಸ್ಬೇಕು. ಇದಕ್ಕೆ ಹೇಳ್ತಾರೆ ಕೇಜಸ್. ಒಂದು ಕೇಜಿನಲ್ಲಿ ನೋಡ್ರಿ, ಯಾವ ಕೇಜಿನಲ್ಲಿ 2 ಇವೆ, ಯಾವ ಕೇಜಿನಲ್ಲಿ 3 ಇವೆ. ತೋರಿಸಿ. ಈ ಕೇಜಿನಲ್ಲಿ 3 ಪಕ್ಷಿಗಳಿವೆ ನೋಡಿ. ಈ ಕೇಜಿನಲ್ಲಿ 3, ಈ ಕೇಜಿನಲ್ಲಿ 2. ಓಕೆ, ಆಲ್ಮೋಸ್ಟ್ ಈ ಕೇಜಿನಲ್ಲಿ 4 ಕೂಡ ಇವೆ. ಓಕೆ, ಆಲ್ಮೋಸ್ಟ್ ಹೆಚ್ಚಾಗಿ 3 ಅಥವಾ 4 ಇದರಲ್ಲಿ ನೋಡಿ, 1, 2, 3. ಓಕೆ, ಇಲ್ಲೇ ನೀರು ಕುಡಿಯುತ್ತೆ, ಇಲ್ಲೇ ಆಹಾರ ತಿನ್ನುತ್ತೆ, ಇಲ್ಲೇ ಮೊಟ್ಟೆ ಇಡುತ್ತೆ. ಹೊರಗಡೆ ಹೋಗುವ ಅವಶ್ಯಕತೆಯೇ ಇಲ್ಲ. ಓಕೆ, ಎಷ್ಟೋ ಜನ ಹೇಳ್ತಾರೆ, ಸರ್ ಗಂಡು ಕೋಳಿನೇ ಇಲ್ಲ. ಗೆಳೆಯರೇ, ಲೇಯರ್ ಫಾರ್ಮಲ್ಲಿ ಗಂಡು ಕೋಳಿ ಅವಶ್ಯಕತೆ ಇಲ್ಲ. ಓಕೆ, ಗಂಡು ಕೋಳಿ ಇರಲಾರ್ದ್ರೂ ಇವು ಕೋಳಿಗಳು ದಿನ ಮೊಟ್ಟೆ ಕೊಡ್ತವೆ. ಇದರ ಹೆಸರು BB 300. ಯಾರು ಇದಕ್ಕೆ ವೈಟ್ ಲೆಗೋನ್ ಅಂತ ಕರೀತಾರೆ. ವರ್ಷಕ್ಕೆ 320 ಮೊಟ್ಟೆಗಳು ಇವು ಕೋಳಿಗಳು ಕೊಡ್ತವೆ. ಓಕೆ, 4 ತಿಂಗಳು ನಾವು ಹಾಸಿಗೆ ಪದ್ಧತಿ ಅಂದರೆ ನಾರ್ಮಲ್ ಶೆಡ್ಡಲ್ಲಿ ಸಾಕಾಣಿಕೆ ಮಾಡಿ ಅದಾದ ನಂತರ ನೀವು ಈ ಕೇಜ್ನಲ್ಲಿ ನಾವು ತಂದಿಕ್ಬೋದು. ಓಕೆ, ಒಂದು ದಿನಕ್ಕೆ ಒಂದು ಕೋಳಿ 110ರಿಂದ 120 ಗ್ರಾಮ್ ಆಹಾರ ತಿನ್ನುತ್ತೆ. ಓಕೆ, 5,000 ಕೋಳಿಗಳ ಶೆಡ್ ಇದು. ಎಷ್ಟು ಸಾವಿರ? 5,000 ಕೋಳಿಗಳ ಶೆಡ್. ಇಲ್ಲಿ ನೋಡಿ, ಆಹಾರ ಸ್ಟಾಕ್ ಮಾಡಿಕ್ಕಿದ್ದಾರೆ. ಆಹಾರ ಸ್ಟಾಕ್ ಮಾಡಿಕ್ಕಿದ್ದಾರೆ. ಇದು layer feed, layer feed. Okay okay, ಇವೇನು ಮೊಟ್ಟೆ ಕೊಡ್ತಾವಲ್ಲ ಗೆಳೆಯರೆ, ಇದಕ್ಕೆ ಹೇಳ್ತಾರೆ ಇನ್ಫರ್ಟೈಲ್ ಮೊಟ್ಟೆಗಳು, ಅಂದರೆ ನಿರ್ಜೀವ ಮೊಟ್ಟೆಗಳು. ಈ ಮೊಟ್ಟೆಗಳು ಒಯ್ದು ನೀವು ಹ್ಯಾಚರಿ ಮಷೀನಲ್ಲಿ ಅಥವಾ ಕೋಳಿ ಕೆಳಗೆ ಕಾವಿಗೆ ಕುಡಿದ್ರೆ ಇದರಿಂದ ಮರಿಗಳು ಬರುವುದಿಲ್ಲ. ಇದಕ್ಕೆ ಇನ್ಫರ್ಟೈಲ್ ಮೊಟ್ಟೆಗಳು ಅಂತ ಹೇಳ್ತಾರೆ, ಅಂದರೆ ನಿರ್ಜೀವ ಮೊಟ್ಟೆಗಳು. ಇದಕ್ಕೆ ನೀವು ವೆಜ್ ಅಂಡಿ ಅದಕ್ಕೆ ಹೇಳ್ತಾರೆ. ಲೇಯರ್ ಫಾರ್ಮಿನ ಮೊಟ್ಟೆಗಳು ಇದು ಶಾಕಾಹಾರಿ ಮೊಟ್ಟೆ, ಸಸ್ಯಾಹಾರಿ ಮೊಟ್ಟೆ ಅಂತ ಹೇಳ್ಬೋದು. ಓಕೆ, ದಿನದಲ್ಲಿ 2 ಸಲ ಆಹಾರ ಹಾಕೋದು, 2 ಸಲ ಮೊಟ್ಟೆ ತೆಗೆಯೋದು, ಇಷ್ಟೇ ಕೆಲಸ. ಲೇಯರ್ ಫಾರ್ಮಲ್ಲಿ ಕೆಲಸ ತುಂಬಾ ಕಡಿಮೆ ಇರುತ್ತೆ. ಓಕೆ, ಕೇಜ್ನಲ್ಲಿರೋದ್ರಿಂದ ನಿಮಗೆ ಹೆಚ್ಚು ಕಷ್ಟ ಇರುವುದಿಲ್ಲ. ಓಕೆ ಗೆಳೆಯರೆ, ಇದು layer farm. Okay, thank you. ನೋಡ್ರಿ ಗೆಳೆಯರೆ, ಇವ್ರದ್ದು ಗುಲೆ ಪೊಲ್ಟ್ರಿ ಫಾರ್ಮ್ ಎರಡು ಫಾರ್ಮ್ಗಳಿವೆ ಲೇಯರ್ದು. ಇಲ್ಲಿ 5,000 ಪಕ್ಷಿಗಳಿವೆ ಮತ್ತು ಈ ಕಡೆ 5,000 ಪಕ್ಷಿಗಳು, 10,000 ಪಕ್ಷಿಗಳಿವೆ. ಕೆಲಸ ಮಾಡಲಿಕ್ಕೆ ಬರೀ ಒಂದು ಕಪಲ್, ಒಂದು ಜೋಡಿ ಮಾತ್ರ ಇದೆ. ಇಬ್ಬರು ಗಂಡ ಹೆಂಡತಿ ಈ ಎಲ್ಲ ಫಾರ್ಮ್ ನೋಡ್ಕೋತಾರೆ. Okay, thank you so much.